ನಿಜವಾಗ್ಲೂ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾನೆ ಇಲ್ಲ. ಅದೇ ಎಲ್ಲರೂ ಎಂಜಾಯ್ ಮಾಡ್ತಿರೋದು ನೋಡಿದೆ, ಬಟ್ ನನ್ನ ನಿಜವಾಗ್ಲೂ ನನಗೆ ಮಾತು ಬರ್ತಾ ಇಲ್ಲ. ಸಖತ್ ಖುಷಿ ಆಗ್ತಿದೆ ಇವತ್ತು ಇಷ್ಟೆಲ್ಲ ಸಂಭ್ರಮಿಸ್ತವ್ರೆ, ಇಷ್ಟು ಖುಷಿ ಪಡ್ತವ್ರೆ, ಆ ಸಿನಿಮಾನ ಇಷ್ಟಪಡ್ತವ್ರೆ. ನನಗೆ ಗೊತ್ತಾಗ್ತಿಲ್ಲ ನಿಜವಾಗ್ಲೂ.
ಎಲ್ಲ ಒಂದ್ ಕಡೆ ಈ ತರದೊಂದು ಯುವನನ್ನ ನೋಡಕ್ಕೆ ಜನ ಸಿಕ್ಕಾಪಟ್ಟೆ ಕಾಯ್ತಾ ಇದ್ರು ಅಂತ ಅನ್ಸುತ್ತೆ. ಯಾಕಂದ್ರೆ ಎಂಟ್ರಿ ಬರ್ತಿದ್ದಂಗೆ ಶಿಳ್ಳೆ ಚಪ್ಪಾಳೆ, ಆ ಒಂದು ಪಾತ್ರದ ವೇರಿಯೇಷನ್ಸ್ ಬಗ್ಗೆ.
ಇಲ್ಲ, ಖಂಡಿತ ಇದಕ್ಕೆಲ್ಲ ಕ್ರೆಡಿಟ್ ಫಸ್ಟ್ ಹೋಗೋದೇ ರೋಹಿತ್ ಸರ್ಗೆ. ಯಾಕಂದರೆ ಅಷ್ಟು ಚೆನ್ನಾಗಿ ನನ್ನ ಕ್ಯಾರೆಕ್ಟರ್ ಒಂಥರ ಬರಬೇಕು, ನನ್ನ ಮೋಲ್ಡ್ ಮಾಡಿ ಆ ಆ್ಯಕ್ಟಿಂಗ್ ಡಿಫ್ರೆಂಟಾಗಿ ಮಾಡಿಸಿ, ಆ್ಯಂಡ್ ಡೆಫಿನೆಟ್ಲಿ ಪ್ರೊಡ್ಯೂಸರ್ಸ್, ಆರ್ಟಿಸ್ಟ್ ನೆನ್ಸ್ಕೊತಾ ಇದ್ರೆ ನಿಜವಾಗ್ಲೂ ಎಲ್ಲರನ್ನೂ ನೆನ್ಸ್ಕೊಬೇಕು. ಇವತ್ತು ಇಷ್ಟೆಲ್ಲ ಈ ಮಟ್ಟಕ್ಕಿದೆ ಅಂದರೆ ಎಲ್ಲರೂ ಕಾರಣ.
ಸಿನಿಮಾ ನೋಡ್ಕೊ ಬಂದ್ ಜನ ಹೇಳ್ತಿರೋದು ಈ ವರ್ಷದ ಇನ್ನು ಗೆಲುವಿನ ಹಿಟ್ಟಿಗೆ ಮೊದಲ ಎಕ್ಕ ನಿಮ್ದೇ ಸಿನಿಮಾ, ಅಂದ್ರೆ ಕಿಂಗ್ ಆಗಿ ಬಂದಿದೆ ಅಂತ, ಎಕ್ಕ ಟೈಟ್ಲಿಗೆ ತಕ್ಕ ಬಂದಿದೆ ಅಂತ.
ಪಾಪ ಸಖತ್ ಖುಷಿ ಆಗುತ್ತೆ ಅಲ್ವಾ?
ಸರ್, ಈಗ ರೋಹಿತ್ ಪದಕಿ ಡೈರೆಕ್ಷನ್ ಅಂತಂದ್ರೆ ಒಂದು ರಾ ಕಂಟೆಂಟ್ ಜೊತೆ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಬಾಟಮ್ ಲೈನ್ ಅಲ್ಲಿ ಹೇಳಿರೋದು. ಇಡೀ ಥಿಯೇಟರ್ ಸೈಲೆಂಟ್ ಆ ಮೂಮೆಂಟ್ಗಳಲ್ಲಿ ಪಾಪು ದೃಶ್ಯ ಆಗಿರ್ಬೋದು, ತಾಯಿ ಸೆಂಟಿಮೆಂಟ್ ಆಗಿರ್ಬೋದು, ಎಷ್ಟು ಖುಷಿ ಕೊಡ್ತಿದೆ.
ಅದೇ ಇಡೀ ಸಿನಿಮಾನ ಒಟ್ಟಿಗೆ ಹಿಡಿಯೋದೇ ಎಮೋಷನು. ಇನ್ಫ್ಯಾಕ್ಟ್ ನಾವು ಟ್ರೇಲರ್ ಹೇಳಿದಾಗ ಇಡೀ ಕತೆ ಹೇಳಿದ್ವಿ, ಬಟ್ ಆ ಕತೆನ ಏನು ಡ್ರೈವ್ ಮಾಡ್ತೀವಿ ಅನ್ನೋ ಇಮೋಷನ್ ನಾವು ಬಿಟ್ಕೊಟ್ಟಿರಲಿಲ್ಲ. ಆ್ಯಂಡ್ ಇವತ್ತು ಆ ಇಮೋಷನ್ ಕನೆಕ್ಟ್ ಆಗಿರೋದು ತುಂಬ ಖುಷಿ ಆಗುತ್ತೆ.
ಫ್ಯಾಮಿಲಿ, ಇಡೀ ಫ್ಯಾಮಿಲಿ ಕೂತ್ಕೊಂಡು ಸಿನಿಮಾ ನೋಡಿದ್ದು, ಅಪ್ಪಾಜಿ ಅವ್ರು ಏನಂದ್ರು, ಅಣ್ಣ ಏನಂದ್ರು?
ನನ್ಗೆ ಇನ್ನೂ ಯಾರು ಕರೆಕ್ಟಾಗಿ ಸಿಕ್ಕಿಲ್ಲ ಮಾತಾಡೋಕ್ಕೆ, ಬಟ್ ನನ್ನ ನಮ್ಮಮ್ಮ ಸಿಕ್ಕಿದ್ರು. ಅಮ್ಮ ಸಖತ್ ಇಷ್ಟಪಟ್ಟರು, ನಮ್ಮ ಅಣ್ಣ ಸಿಕ್ಕಿದ್ದ, ನನ್ನ ತಂಗಿ ವಂದಿತಾ ಸಿಕ್ಕಿದ್ಲು.
ಹಾಂ, ನೈಸ್.
ಇನ್ನು ಮಿಕ್ಕವ್ರನ್ನ ಮಾತಾಡ್ಸೋಕ್ಕಾಗಿಲ್ಲ, ಈಗ ಹೋಗಿ ಅವ್ರನ್ನ ಕೇಳ್ಬೇಕು ಏನನ್ಸ್ತಂತ.
ನಾರ್ಮಲ್ ಆಗಿ
ಸರ್, ಪಾತ್ರದ ಆರ್ಕ್ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ನಗಿಸ್ತೀರಾ, ಅಳಿಸ್ತೀರಾ, ಇಂಟರ್ವಲ್ ಬ್ಲಾಕ್ ಒಂದಷ್ಟು ಒಂದು ಸೀನ್ಸ್ ಬರುತ್ತೆ ಮಗು ಜೊತೆಗೆ, ಅದಂತೂ ಲಿಟ್ರಲಿ ಥಿಯೇಟರ್ ಒಂದು ನಿಶಬ್ದ ಬರುತ್ತೆ ಒಂದು.
ಹೌದು, ಅಂದರೆ ಆ ಚಿಕ್ಕ ಹುಡುಗಿ ಅವಳು ಆರ್ಯ, ಅಂದ್ರೆ ಸಿನಿಮಾ ಪಮ್ಮಿ ಅಂತ ಆ್ಯಕ್ಟ್ ಮಾಡೋಕ್ಕೆ ಸಖತ್ ಖುಷಿಯಾಗಿತ್ತು. ಆ್ಯಂಡ್ ಆ ಸೀನ್ ಮಾಡಿದಾಗ ಲೈಕ್ ನಮ್ ಎಲ್ರಿಗೂ ಅಲ್ಲಿ ಶೂಟ್ ಮಾಡ್ಬೇಕಂದ್ರೆ ಒಂಥರ ಭಾವುಕರಾಗ್ಬಿಟ್ವಿ ನಾವು. ಆ್ಯಂಡ್ ಇವತ್ತು ಆ ಸೀನ್ ನಾವು ಅನ್ಕೊಂಡಿದ್ದ ಇಂಪ್ಯಾಕ್ಟ್ ಆಡಿಯನ್ಸಿಗೆ ಮಾಡ್ತಿದ್ದಾರೆ ಅಂದ್ರೆ ತುಂಬ ಖುಷಿ ಆಗುತ್ತೆ.
ಸರ್, ಸಿನಿಮಾದಲ್ಲಿ ತುಂಬಾ ಜನ ಸರ್ಪ್ರೈಸು, ಕಾರ್ತಿಕ್ ಸರ್ ಸಡನ್ ಆಗಿ ಬರ್ತಾರೆ.
ಅದೇ ಈ ಸಿನಿಮಾ ಏನಂದ್ರೆ ಸಿಕ್ಕಾಪಟ್ಟೆ ಜನ ಹೊಸಬ್ರು ಆ್ಯಕ್ಟ್ ಮಾಡಿದ್ದಾರೆ. ನೀವು ಹೇಳ್ದಂಗೆ ಕಾರ್ತಿಕ್ ಅವ್ರದ್ದು ಫಸ್ಟ್ ಫಿಲ್ಮ್ ಇದು.
ಹೌದು ಹೌದು ಹೌದು,
ಆ್ಯಂಡ್ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಪ್ಲಸ್ ಸತೀಶ್ ಸರು ಆ್ಯಂಡ್ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್, ನಾವು ಎಲ್ಲೇ ಶೂಟ್ ಮಾಡಿದ್ರು ಅಲ್ಲಿರೋ ಸರೌಂಡಿಂಗ್ ಜನ ಎಲ್ಲ ಬಂದು ಆ್ಯಕ್ಟ್ ಮಾಡಿದ್ದಾರೆ ಸಿನಿಮಾದಲ್ಲಿ.
ಆಮೇಲೆ ಸತೀಶ್ ಸರು. ಹಾಂ, ಎಸ್ ಎಸ್ ಹಲೋ,
ಹೊಸಪೇಟೆಯಲ್ಲಿ ಬೆಳಗಿನ ಶೋ ಆರಂಭ ಆಗಿದೆ.
ಹೊಸಪೇಟೆಯಲ್ಲಿ ಬೆಳಿಗ್ಗೆನೆ ಸ್ಟಾರ್ಟ್ ಆಗಿ ಫ್ಯಾನ್ಸು ಸ್ಟಾರ್ಟ್ ಆಗಿ ಅದ್ಭುತವಾಗಿ ಹೋಗಿದೆ ಸರ್.
ಹೌದು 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 ಹೌದು, ನಾವು ತುಂಬ ಖುಷಿ ಆಯ್ತು.
ಅಲ್ಲೆಲ್ಲ ಸೆಲೆಬ್ರೇಟ್ ಮಾಡಿ
ಹೌದು, ಅವ್ರ ಪಾಪ ಅಲ್ಲಿ ನಮ್ಮ ವಿನಯ್ ಅಂತ ಒಬ್ಬ ಇದ್ದಾನೆ, ಅವ್ರು ರಾತ್ರಿ ಎಲ್ಲ ಫುಲ್ ರಾತ್ರಿಯಿಂದನೇ ಒಂಥರ ಜಾತ್ರೆ ಥರ ಎಲ್ಲ ಶುರು ಮಾಡ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡಿ, ಲೈಕ್ ನನ್ಗೆ ನಿಜವಾಗ್ಲೂ ಹೇಳ್ತಿದ್ದೀನಿ, ನನಗೆ ತುಂಬ ಕಷ್ಟ ಪಟ್ಕೊಂಡು ಇವಾಗ ಮಾತಾಡ್ತಿದ್ದೀನಿ, ನನ್ಗೆ ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ.
ಸರ್. ಇನ್ಕ್ಲೂಡಿಂಗ್ ಸಾಂಗ್ಸ್ ವಿಚಾರಕ್ಕೆ ಬಂದ್ರೆ ಚರಣ್ ಅವ್ರ ಮ್ಯೂಸಿಕ್ಕಿಗೆ ಯುವ ಅವರು ಹಾಕಿರೋ ಸ್ಟೆಪ್ಗಳು ಲೇಡೀಸ್ ಎಲ್ಲ ಕುಣಿತಾ ಇದ್ರು ಸರ್ ಥಿಯೇಟ್ರಲ್ಲಿ.
ಅಯ್ಯೋ, ಚರಣ್ ಸರ್ ಮ್ಯೂಸಿಕ್ ಬಗ್ಗೆ ಹೇಳ್ಬೇಕಾ, ಅವ್ರ ಸಾಂಗ್ ಹಾಕಿದ್ರೆ ನಮ್ಮ ಪಾಡಿಗೆ ನಮಗೆ ಡ್ಯಾನ್ಸ್ ಬಂದ್ಬಿಡುತ್ತೆ. ಆ್ಯಂಡ್ ಇವತ್ತು ಎಕ್ಕಮಾರ್ ಸಾಂಗ್ ಆಗಲಿ, ಬ್ಯಾಂಗಿಲ್ ಬಂಗಾರಿ ಆಗಲಿ, ಡ್ಯಾನ್ಸ್ ಮಾಡೋಕೆ ಮಾತ್ರ ಸಖತ್ ಮಜಾ ಕೊಟ್ಟಿದೆ. ಆ್ಯಂಡ್ ಇಮೋಷ್ನಲ್ ಸಾಂಗ್ಸ್ ಕೂಡ ಎಲ್ರಿಗೂ ಇಷ್ಟ ಆಗಿದೆ.
ಹೌದು, Yes sir.
Sir, ಟು ಸಿನಿಮಾ ನಿರೀಕ್ಷೆಯನ್ನ ನಿಜ ಮಾಡ್ಕೊಂಡು ಹೋಗ್ತಾ ಇದ್ರಿ ಅಭಿಮಾನಿಗಳು.
ವಿಭಿನ್ನ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀರಾ.
ಯಾಕಂದ್ರೆ ಮೊದಲ ಸಿನಿಮಾ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಆಗಿ ಹಿಟ್ ಆದಂತ ಸಿನಿಮಾ, ನೆಕ್ಸ್ಟ್ ಮಾಸ್ ಅಂತ ಬಂದಾಗ ಅಲ್ಲಿ ಆಲ್ರೆಡಿ ಹಿಟ್ ಅನ್ನೋ ಒಂದು ರಿಸಲ್ಟ್ ಬರ್ದ್ಬಿಟ್ಟಿದ್ರು ಜನ. ಸೊ ಸಿನಿಮಾ ಟು ಸಿನಿಮಾ ಒಂದು ಭಯ ಅನ್ನೋದು ಕಾಡ್ತಾ ಇದೆ, ಮತ್ತೆ ಅದ್ರ ತಕ್ಕಂಗೆ ನಿಭಾಯಿಸ್ಕೊಂಡು ಹೋಗ್ತಾ ಇದ್ರ.
ಹೋಗ್ತಾ ಇದ್ದೀನಿ ಅಂದ್ರೆ thank you. But of course ಪ್ರಯತ್ನ ಪಡ್ತಾ ಇದ್ದೀನಿ. ಮೊದಲನೇ ಸಿನಿಮಾಯಿಂದ ತುಂಬ ಕಲಿತೆ. ಈಗ ಎರಡನೇ ಸಿನಿಮಾ ಆದಮೇಲೆ ನಾನು ತುಂಬ ಕಲ್ತಿದ್ದೀನಿ. ಖಂಡಿತ ಮೂರನೇ ಸಿನಿಮಾ ಇನ್ನೂ ಚೆನ್ನಾಗಿ.
ಎಸ್ ಸರ್, ನಟನೆಯಲ್ಲಿ ಕೂಡ ಮಾಗಿದ್ರೆ ನಮಗೂ ಖುಷಿ ಆಯ್ತು ಸರ್.
ಹಾಂ,
ನಟನೆಯಲ್ಲಿ ಮಾಗಿರೋದು, ನಟನೆಯಲ್ಲಿ ನೀವು ಮಾಗಿರೋದು ನಮಗೂ ಖುಷಿ ಆಯ್ತು.
ಅರ್ಥ ಆಗಿಲ್ಲ. ಹಾಂ ಹಾಂ ಹಾಂ
ಇನ್ಫ್ಯಾಕ್ಟ್ ಪ್ರೇಕ್ಷಕರು ಖುಷಿ ಆಗಿದೆ.
ಏ thank you. ಅಂದರೆ ಇಷ್ಟ ಒಳ್ಳೆ ಕ್ಯಾರೆಕ್ಟರ್ ನನಗೆ ಸಿಕ್ಕಿದ್ದು ನನಗೆ ತುಂಬ ಖುಷಿ ಆಯಿತು. ಆ್ಯಂಡ್ ನಾನು ನಿಜವಾಗ್ಲೂ ಹೇಳ್ತೀನಲ್ಲ, ನಾನು ತುಂಬ ಕಲಿತೆ ಆ್ಯಕ್ಟ್ ಮಾಡೋದ್ರಲ್ಲಾಗಲಿ, ಸುಮಾರು ವಿಷಯದಲ್ಲಿ, ಈ ಸಿನಿಮಾ ಪ್ರಾಸೆಸಲ್ಲೇ ತುಂಬ ಕಲಿತೆ.
ಎಸ್ ಸರ್.
ಸರ್, ಮುಂದಿನ ಸಿನಿಮಾದಲ್ಲಿ ಸೂಪರ್ ಮ್ಯಾನ್ ಆಗಿ ಮತ್ತೆ ಯಾವಾಗ ನೋಡ್ತೀವಿ ಬೇಗ ಆದಷ್ಟು?
<laughs> ಸೂಪರ್ ಮ್ಯಾನ್ ಪಿಕ್ಚರ
ಸರ್, ನೀವು ನಿಮ್ಮ ಇಡೀ ಸಿನಿಮಾ ನಿಮ್ಮ ಹುಡುಗ ಕೂಡ ಕ್ಯಾರಿ ಆಗಿದ್ದಾರೆ. ನಮ್ಗೆ shock in fact.
ನಾನು ಹೇಳಿದ್ನಲ್ಲ, ನಮ್ಮ ಸಿನಿಮಾದಲ್ಲಿ ತುಂಬ ಜನ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಜನ ಹೊಸಬ್ರು ಈ ಸಿನಿಮಾದಲ್ಲಿ ಕಾಣಿಸ್ಕೊಂಡವ್ರೆ.
Yes sir. Sir, next celebration ಹೆಂಗೆ ಸರ್? ಎಲ್ಲೆಲ್ಲಿ ಹೋಗೋ ಪ್ಲಾನ್ಸ್ ಇದೆ? ಹೊಸಪೇಟೆ ಏನಾದ್ರು ಹೋಗ್ತೀರಾ?
ಎಲ್ಲ ಪ್ಲ್ಯಾನ್ ಮಾಡಬೇಕೆಲ್ಲ, ವಿಸಿಟ್ ಮಾಡ್ತೀವಿ. ಮೋಸ್ಟ್ಲಿ ಫಸ್ಟ್ ನಾಳೆ ಮೈಸೂರು ಭಾಗದಾಗ ಹೋಗ್ಬೇಕು ಅನ್ಕೊಂಡಿದ್ದೀವಿ, ಅದಾದಮೇಲೆ ಬಳ್ಳಾರಿ, ಆಮೇಲೆ ಹುಬ್ಳಿ.
ಹಾಂ,
ಇನ್ನೂ ಟೀಮ್ ಹತ್ರ ಕೂತ್ಕೊಂಡು ನಾವೆಲ್ಲ ಮಾತಾಡಿಲ್ಲ, ಪ್ಲ್ಯಾನ್ ಮಾಡ್ಕೊಂಡು ಆದಷ್ಟು ಬೇಗ ಅನೌನ್ಸ್ ಮಾಡ್ತೀವಿ.
ಎಸ್ ಸರ್, ಎಸ್, ಬನ್ನಿ ಬನ್ನಿ.
ಇಲ್ಲಿ ಬಂದ್ರಪ್ಪ ಸರ್.
ಏ ಏನ್ ಸರ್, ಏ ನೀವೇನ್ ಸರ್ ಪರವಾಗಿಲ್ಲ ಅಂತ ಇದ್ದೀರಾ?
ಪರವಾಗಿಲ್ಲ ಸರ್. ಅಯ್ಯೋ, ನನಗೆ ಗೊತ್ತಾಗ್ತಿಲ್ಲ ನಿಜವಾಗ್ಲೂ. ಅಯ್ಯೋ
ಮಗು ಇರೋದು ಮೃಗ ಇರೋದು ಎರಡೂ ತೋರಿಸಿದ್ದೀರಲ್ಲ.
ಅಯ್ಯೋ, thank you, thank you. ಇಲ್ಲ, ಬಿಗ್ಗೆಸ್ಟ್ ಕ್ರೆಡಿಟ್ ಮಾಸ್ತಿ ಸರ್ಗೂ ಹೋಗ್ಬೇಕು. ಅವ್ರು ಬರ್ದಿರೋಂಥ ಡೈಲಾಗ್ಸ್ ತುಂಬ ನ್ಯಾಚುರಲ್ ಆಗಿ ನನ್ನ ಹತ್ರ ಸಿಕ್ಕಾಪಟ್ಟೆ ಮಾತಾಡ್ಸಿದ್ದಾರೆ ಈ ಸಿನಿಮಾದಲ್ಲಿ. ಇನ್ನು ನೆಕ್ಸ್ಟ್ ಅಲ್ಲಿ ಅಂತೂ ಇನ್ನೂ ಜಾಸ್ತಿ ಮಾತಾಡ್ಸ್ತಾರೆ ಅಷ್ಟೇ.
ಸರ್, ನಿಮ್ಮ ಫೇವ್ರೇಟ್ ಡೈಲಾಗ್ ಯಾವ್ದು ಅವ್ರದ್ದು ಬರ್ದಿರೋದ್ರಲ್ಲಿ?
ಅನ್ನದ್ದು
ಅದೇ ಅದು ಪಕ್ಕ.
ಅವ್ರೆ
ಅವತ್ತು ನಾವು ಡೈಲಾಗ್ ರೀಲಿಂಗ್ ಡೈಲಾಗ್ ಹೇಳಿದ ತಕ್ಷಣನೇ ಅಲ್ಲೇ ಫುಲ್ ಚಪ್ಪಾಳೆ. ಅಂದ್ರೆ ಅನ್ನಕ್ಕೆ ಬೆಲೆ ಇಲ್ದೇ ಇರ್ಬೋದು, ಆದ್ರೆ ಬೆಲೆ ಇದೆ.
ಬೆಲೆ ಇದೆ ಸರ್. ಡೈಲಾಗು ಎಲ್ಲ ಬೇರೆ ಸಿನಿಮಾಗಳು ರಾ ಕಂಟೆಂಟ್ ಇರ್ತಿತ್ತು, ಬಟ್ ಈ ಸಿನಿಮಾದಲ್ಲಿ ಡೈಲಾಗ್ ಜೊತೆಗೆ ಒಂದು ಮೆಸೇಜ್ ಕೊಡುವಂಥ.
ಅಲ್ಲ, ಈ ಸಿನಿಮಾದಲ್ಲಿ ತುಂಬಾ ಡಿಫ್ರೆಂಟ್ ಆಗಿ ಕೂಡ ಬರ್ದಿದ್ದಾರೆ ಅವ್ರು.
ಮತ್ತೆ ಅದೇನು ಹಳೆ ಲವರ್ ಗಂಡಂದ್ರು ಅಂತ
ಅದು ಪಾಪ ಎಲ್ಲ ತುಂಬಾ ಚೆನ್ನಾಗಿದೆ. ಹಳೆ ಹುಡುಗಿರ್ ಗಂಡಂದ್ರೆ ಯಾಕೆ ಒಳ್ಳೆ ಐಮೆಂಟ್ರಿಗಳ ತರ ಇರ್ತಾರೆ? ಹೌದಾ? ನಿಮ್ಗೆ ಎಕ್ಸ್ಪೀರಿಯನ್ಸ್ ಅಲ್ಲ, ಅವ್ರ ಕ್ಯಾರೆಕ್ಟರ್ ನನ್ಗೆ ಸಖತ್ ಇಷ್ಟ ಆಯ್ತು. ಅಂಡ್ ಜನ ತುಂಬಾ ಇಷ್ಟಪಟ್ಟಿದ್ದಾರೆ.
ಅವ್ರ ಮನ್ಸಿನ ಮಾತು ಹೇಳಿದ್ರ ಸರ್? ಆ ಡೈಲಾಗ್ ಮುಖಾಂತರ ಮನ್ಸಿನ ಮಾತೇನಾದ್ರು ಹೇಳಿದ್ರ
ಯಾರು?
ಇವ್ರು ಮಾಸ್ತಿ ಅವರು sir.
ಮಾಸ್ತಿ ಅವರು?
ಅಲ್ಲ, ತುಂಬಾ ಹೇಳಿದ್ದಾರೆ.
ಅದೇ ಎಲ್ರಿಗೂ ನಾಟಕ ಸರ್.
ಹೌದು, ಮತ್ತೆ but thank you, thank you.
Yes yes sir, yes, all the best sir, all the best.
ನಿಮ್ಮೆಲ್ಲರೂ support ಇರೋದಕ್ಕೆ ತುಂಬಾ thanks. And ನಿಜವಾಗ್ಲು.